ಹಾವೇರಿ ಜಿಲ್ಲಾ ರಟ್ಟಿಹಳ್ಳಿ ತಾಲೂಕಿನ ನಾಗವಂದ ಗ್ರಾಮದ ಸಮುದಾಯ ಭವನದಲ್ಲಿ ಎಲೆಕ್ಟ್ರೋ ಹೋಮಿಯೋಪತಿ ಚಿಕಿತ್ಸಾ ಪದ್ಧತಿಯಲ್ಲಿ ಬೃಹತ್ ಉಚಿತ ಆರೋಗ್ಯ ಶಿಬಿರ ನಡೆಯಿತು. ಇನ್ನು ಡಾಕ್ಟರ್ ಕೌಂಟರ್ ಸೀಸರ್ ಮ್ಯಾಟಿ ಅವರ 216ನೇ ಜನ್ಮದಿನೋತ್ಸವದ ಅಂಗವಾಗಿ ಕರ್ನಾಟಕ ಎಲೆಕ್ಟ್ರೋ ಹೋಮಿಯೋಪತಿ ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಅಸೋಸಿಯೇಷನ್ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ಶಿಬಿರ ನಡೆದಿದ್ದು, ಎಲ್ಲ ತರಹದ ಕಾಯಿಲೆಗಳಿಗೆ ಉಚಿತ ಔಷಧಿಗಳನ್ನು ಎಲೆಕ್ಟ್ರೋ ಹೋಮಿಯೋಪತಿ ತಜ್ಞರಿಂದ ವಿತರಿಸಲಾಯಿತು.
ಗ್ರಾಮದಲ್ಲಿ ಮತ್ತು ಪ್ರತಿಯೊಂದು ಊರಲ್ಲೂ ಕೂಡ ಈ ಒಂದು ಎಲೆಕ್ಟ್ರೋ ಹೋಮಿಯೋಪತಿ ವೈದ್ಯ ಔಷಧಿಗಳನ್ನು ನಾವು ಮುಟ್ಟಿಸಬೇಕು ಅಂಥೇಳಿ ನಮ್ಮದು ಉದ್ದೇಶ ಇದೆ. ಈ ಯಾವ ರೀತಿಯಲ್ಲಿ ಬೇರೆ ಆಯುರ್ವೇದ ಮತ್ತು ಹೋಮಿಯೋಪತಿ, ಯುನಾನಿ, ಸಿದ್ಧ, ನ್ಯಾಚುರೋಪತಿ ಏನು ಭಾರತೀಯ ವೈದ್ಯ ಪದ್ಧತಿಗಳಾಗಿದ್ದಾವೆ, ಸೊ ಅದೇ ಒಂದು ನಿಟ್ಟಿನಲ್ಲಿ ನಮ್ಮ ಎಲೆಕ್ಟ್ರೋ ಹೋಮಿಯೋಪತಿನೂ ಕೂಡ ಆ ಅಧಿಕೃತವಾಗಿ ಮಾನ್ಯತೆ ಸಿಗಬೇಕು ಅಂತಕ್ಕಂಥ ಒಂದು ಹೋರಾಟದಿಂದ ನಾವು ಈ ಸಂಸ್ಥೆಯನ್ನು ಸ್ಥಾಪಿಸಿದ್ದೀವಿ. ಮತ್ತು ಇದರ ಅಡಿಯ ಒಳಗೆ ನಾವು ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕಡೆ ನಾವು ಸೆಮಿನಾರ್ಗಳು, CMEಗಳು ಮತ್ತು ಈ ಥರ ಉಚಿತ ಆರೋಗ್ಯ ಶಿಬಿರಗಳನ್ನು ನಾವು ಮಾಡಿದ್ದೀವಿ. ಅವೇರ್ನೆಸ್ ಪ್ರೋಗ್ರಾಮ್, ಜಾಗೃತ ಕಾರ್ಯಕ್ರಮವನ್ನು ಮಾಡಿ ಈ ಒಂದು ವೈದ್ಯ ಪದ್ಧತಿಯನ್ನು ಬೆಳಕಿಗೆ ತರುವ ಮೂಲಕ ನಾವು ಸಾಕಷ್ಟು ಕಡೆ ನಾವು ಈ ಒಂದು ಪದ್ಧತಿಯಲ್ಲಿ ನಾವು ಕಾರ್ಯಕ್ರಮಗಳನ್ನು ನಮ್ಮ ಸಂಸ್ಥೆ ಮೂಲಕವಾಗಿ ಮಾಡಲಾಗಿದೆ.
ಈಗ ಕೆಲಸ ಮಾಡಲಿಕ್ಕೆ, ವೃತ್ತಿ ಮಾಡಲಿಕ್ಕೆ ನಿಮಗೆ ಕರ್ನಾಟಕದಲ್ಲಿ ಪರ್ಮಿಷನ್ ಸಿಕ್ಕಿದೆಯಾ ಈಗ ಆಲ್ರೆಡಿ?
ನಮ್ಮ ದೇಶದ ಮಾನ್ಯ ಘನ ಸರ್ವೋಚ್ಚ ನ್ಯಾಯಾಲಯವನ್ನು ಕೂಡ ಇದರಲ್ಲಿ ಪ್ರಾಕ್ಟೀಸ್ ಮಾಡಲು ಸಂಪೂರ್ಣ ರೀತಿಯಲ್ಲಿ ಅವಕಾಶವನ್ನು ಕೂಡ ಕೊಟ್ಟಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಏನಂತ ಹೇಳಿದರೆ <clears throat> ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಈ ಒಂದು ಸಂಸ್ಥೆಯ ಮೂಲಕವಾಗಿ ನಾವು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನಾವು ಒಂದು ನಮ್ಮ ಸಂಸ್ಥೆ ಮೂಲಕವಾಗಿ ಪೆಟಿಷನ್ನು ಕೂಡ ನಾವು ದಾಖಲೆ ಮಾಡಿದ್ವಿ. ಸೊ ನಮಗೆ ಅದರಲ್ಲಿ ಸ್ಪಷ್ಟವಾಗಿ ಏನಂತ ಹೇಳಿದರೆ ಮಾನ್ಯ ಘನ ಉಚ್ಚ ನ್ಯಾಯಾಲಯವು ನಮಗೆ ಎಲೆಕ್ಟ್ರೋ ಹೋಮಿಯೋಪತಿ ವೈದ್ಯ ಪದ್ಧತಿಯಲ್ಲಿ ಕಾರ್ಯ ಮಾಡೋದು, ಅಂದರೆ ವೃತ್ತಿ ಮುಂದುವರಿಸಲು, ಅಂದರೆ ಪ್ರಾಕ್ಟೀಸ್ ಮಾಡಲು ಸಂಪೂರ್ಣ ರೀತಿಯಲ್ಲಿ ಅವಕಾಶವನ್ನು ಕೊಟ್ಟಿದೆ. ನಮ್ಮ ಸಂಸ್ಥೆ ಅಡಿಯಲ್ಲಿ ನೋಂದಣಿಯನ್ನು ಪಡೆದು ಸದಸ್ಯತ್ವವನ್ನು ಪಡೆದಿರತಕ್ಕಂತಹ ವೈದ್ಯರಿಗೆ ಈ ಒಂದು ಎಲೆಕ್ಟ್ರೋ ಹೋಮಿಯೋಪತಿ ಪದ್ಧತಿಯಲ್ಲಿ ಕಾರ್ಯನಿರ್ವಹಿಸಲು ಸಂಪೂರ್ಣ ರೀತಿಯಲ್ಲಿ ಅವಕಾಶವನ್ನು ಮಾಡಿದೆ. ಮತ್ತು ಜೊತೆಯಲ್ಲಿ ಏನಂತ ಹೇಳಿದರೆ, ಎಲ್ಲ ಈಗ ನಮ್ಮ ಡಾಕ್ಟರ್ಸಲ್ಲಿ ಏನಂತ ಹೇಳಿದರೆ, ಈ ಒಂದು ವೈದ್ಯ ಪದ್ಧತಿಯಲ್ಲಿ ಯಾವುದೇ ರೀತಿಯ ತೊಂದರೆ ಮಾಡುವಂತಿಲ್ಲ ಅಂತ ಹೇಳ್ಬಿಟ್ಟು ಆದೇಶವನ್ನು ಸ್ಪಷ್ಟವಾಗಿ ಮಾನ್ಯ ನ್ಯಾಯಾಲಯವರು ನಮಗೆ ಆದೇಶ ನೀಡಿದೆ.
ಸರ್, ನಿಮ್ಮ ಸಂಸ್ಥೆ ಅಭಿವೃದ್ಧಿ ಮಾಡಲಿಕ್ಕೆ ಏನೇ ಕಾರ್ಯಗಳು ಮಾಡ್ತಾ ಇದ್ದೀರಾ ಸರ್? ಈಗ ಇದೆಲ್ಲ ಪಬ್ಲಿಸಿಟಿ ಆಗಬೇಕು ಅಂದರೆ, ಅಭಿವೃದ್ಧಿ ಆಗಬೇಕು ಅಂದರೆ ಏನೇನು ಕೆಲಸ ಮಾಡ್ತಾ ಇದ್ದೀರಾ?
ನೋಡಿ, ಈ ಒಂದು ವೈದ್ಯ ಪದ್ಧತಿ ನಾವು <clears throat> ಅಭಿವೃದ್ಧಿ ಮಾಡಲಿಕ್ಕೆ ಏನಂತ ಹೇಳಿದರೆ, ಈ ಥರದಲ್ಲಿ ಜನರಲ್ಲಿ ನಾವು ವಿಶ್ವಾಸವನ್ನು ಗಳಿಸ್ತಾ ಇದ್ದೀವಿ. ಯಾವ ರೀತಿ ಅಂತ ಹೇಳಿದರೆ, ನಾವು ಈ ಥರ ಸೆಮಿನಾರ್ಗಳು ಮಾಡಿ, ಕಾರ್ಯಕ್ರಮವನ್ನು ಮಾಡಿ, ಜನರಿಗೆ ನಾವು ಸಾಮಾನ್ಯ ಜನರಿಗೆ ನಾವು ಉಚಿತವಾಗಿ ನಮ್ಮ ಸಂಸ್ಥೆಯ ಮೂಲಕವಾಗಿ ಈ ಎಲೆಕ್ಟ್ರೋ ಹೋಮಿಯೋಪತಿಯಲ್ಲಿ ಏನು ಟ್ರೀಟ್ಮೆಂಟ್ ಇದೆ, ಎಲ್ಲ ಕಾಯಿಲೆಗಳಿಗೂ ನಾವು ಸಂಪೂರ್ಣ ರೀತಿಯಲ್ಲಿ ಸಂಸ್ಥೆ ಮೂಲಕವಾಗಿ ನಾವು ಬೃಹತ್ ಉಚಿತ ಆರೋಗ್ಯ ಶಿಬಿರಗಳನ್ನು ಮಾಡಿ ಈ ಒಂದು ವೈದ್ಯ ಪದ್ಧತಿಯನ್ನು ಬೆಳಕಿಗೆ ತರುವ ಮೂಲಕ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ನಾವು CME continued medical education ಮೂಲಕನೂ ಕೂಡ ಇದರಲ್ಲಿ ನಾಲೆಜು, ತರಬೇತಿಗಳು ಮತ್ತು ಇದರಲ್ಲಿ ಎಲ್ಲ ರೀತಿಯಿಂದ ನಾವು ಡಾಕ್ಟರ್ಸಿಗೆ ಏನಂತ ಹೇಳಿದರೆ, ಅವರಿಗೆ ಈ ಒಂದು ವೈದ್ಯ ಪದ್ಧತಿ ಇರ್ತಕ್ಕಂತಹ ಏನು ಟ್ರೀಟ್ಮೆಂಟ್ ಆಸ್ಪೆಕ್ಟ್ಸ್ ಏನಿದಾವೆ ಅದ್ರ ಬಗ್ಗೆ ನಾವೆಲ್ಲ ಮಾಹಿತಿಯನ್ನು ನಾವು ಸಂಸ್ಥೆ ಮೂಲಕವಾಗಿ ಕೊಡ್ತಾ ಇದ್ದೀವಿ. ಜಂಟಿ ನಿರ್ದೇಶಕರಾಗಿರ್ಬೋದು. ಸೊ ಈ ಎರಡು ಏನಂತ ಹೇಳಿದರೆ, ಸರ್ಕಾರದ ಒಂದು ಎರಡು ಇಲಾಖೆಗೆ ಈ ಒಂದು ಕೋರ್ಟ್ ಅಂದರೆ ಈ ಮಾನ್ಯ ಕೋರ್ಟ್ ನಿರ್ದೇಶನವನ್ನು ನೀಡಿದೆ, ಸ್ಪಷ್ಟವಾಗಿ ನಿರ್ದೇಶನ ಮಾಡಿದೆ. ಏನಂತ ಹೇಳಿದರೆ, ಸೊ ಈ ನಮ್ಮ ಸಂಸ್ಥೆ ಕರ್ನಾಟಕ ಎಲೆಕ್ಟ್ರೋ ಹೋಮಿಯೋಪತಿ ಅಸೋಸಿಯೇಷನ್ ಸಂಸ್ಥೆಯ ಸದಸ್ಯರಿಗೆ ತಾವು ಮಧ್ಯಪ್ರವೇಶಿಸಬಾರ್ದು ಮತ್ತು ಇವರ ಒಂದು ಕರ್ತವ್ಯದಲ್ಲಿ ಯಾವುದೇ ರೀತಿಯ ಅಡೆತಡೆ ಉಂಟು ಮಾಡಬಾರ್ದು ಅಂತ, ಅಂದರೆ ಯಾವುದೋ ರಿಸ್ಟ್ರಿಕ್ಷನ್ಸನ್ನು ಮಾಡಬಾರ್ದು ಅಂತ ಹೇಳಿಬಿಟ್ಟು ಇದರಲ್ಲಿ ಸ್ಪಷ್ಟವಾಗಿ ಆದೇಶವನ್ನು ಕೂಡ ಆಗಿದೆ. ಆಮೇಲೆ ಮೂರನೇದಾಗಿ ಮುಖ್ಯವಾಗಿ ನಾವು ಗಮನಿಸೋದು ಏನಂತ ಹೇಳಿದರೆ, ಮೂರನೇದಾಗಿ ನಮಗೇನು ಆದೇಶ ಆಗಿದೆ ಅಂದರೆ, ಇಲ್ಲಿ ಈ ಒಂದು ಎಲೆಕ್ಟ್ರೋ ಹೋಮಿಯೋಪತಿ ವೈದ್ಯ ಪದ್ಧತಿ ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು. ಸೊ ಈ ಕೇಂದ್ರ ಸರ್ಕಾರದಿಂದ ಆಗಿರಲಿ ಅಥವಾ ರಾಜ್ಯ ಸರ್ಕಾರದಿಂದ ಆಗಿರಲಿ, ಇದರಲ್ಲಿ ಈ ಒಂದು ವೈದ್ಯ ಪದ್ಧತಿಯಲ್ಲಿ ಕಾನೂನನ್ನು ಅಂದರೆ ಇದು ಏನು ಈ ಲಾ ಅಂದರೆ ಆ್ಯಕ್ಟು ಈ ಕಾಯ್ದೆ ಅಡಿಯನ್ನು ಮಾಡೋರವರಿಗೆ ಮತ್ತು ಅಧಿಕೃತವಾಗಿ ಈ ವೈದ್ಯ ಪದ್ಧತಿಯನ್ನು ಅಧಿಕೃತವಾಗಿ ಮಾನ್ಯತೆ ನೀಡಿರುವವರಿಗೆ ಎಲೆಕ್ಟ್ರೋ ಹೋಮಿಯೋಪತಿ ಪದ್ಧತಿಯಲ್ಲಿ ಪ್ರಾಕ್ಟೀಸ್ ಮಾಡಲು ಸಂಪೂರ್ಣ ರೀತಿಯಲ್ಲಿ ಕೋರ್ಟ್ ಆದೇಶದ ಮೇಲೆ ಆ ಅವಕಾಶ ಇರುತ್ತದೆ. ಇದು ತರುತ್ತಾರೆ.
ಮೆಡಿಸಿನ್ ರಿಲೇಟೆಡ್ ಆಗಿರೋದು.
ಇಲ್ಲ ನೋಡಿ, ಇದು ಒಂದು ಸಪ್ರೇಟ್ ಸಿಸ್ಟಮ್ ಆಗಿದೆ.
ನಿಮ್ಮ ಹೆಸರು?
ಜೊತೆ ನಿಮಗೆ ಸಹಕರಿಸೋಕ್ಕೆ ನಾವು ಯಾವಾಗಲೂ ಕೂಡ ಸಿದ್ಧ ಇದ್ದೀವಿ. ನಮ್ಮ ಸಂಸ್ಥೆ ಸುಮಾರು 8ರಿಂದ 10 ವರ್ಷದಿಂದ ನಿರಂತರವಾಗಿ ಈ ಒಂದು ವೈದ್ಯ ಪದ್ಧತಿಯಲ್ಲಿ ಬೆಳಕಿಗೆ ತರುತ್ತಾ ಏನಂತ ಹೇಳಿದರೆ ಎಲೆಕ್ಟ್ರೋ ಹೋಮಿಯೋಪತಿ ವೈದ್ಯರಿಗೆ ಸಹಾಯವನ್ನು ಮಾಡುತ್ತಾ ಬಂದಿದೆ, ಬೆನ್ನೆಲುಬಾಗಿ ನಿಂತಿದೆ. ಸೊ ಎಲ್ಲ ರೀತಿಯಿಂದಲೂ ಕೂಡ ನಾವು ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದೀವಿ ಕರ್ನಾಟಕ ರಾಜ್ಯದಲ್ಲಿ.